ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ರಾಷ್ಟ್ರ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಚಲನಚಿತ್ರ ಯಾವುದು? ಆಪ್ಷನ್ಸ್: ಸತಿ ಸುಲೋಚನಾ, ಬೇಡರ ಕಣ್ಣಪ್ಪ, ಸತ್ಯ ಹರಿಶ್ಚಂದ್ರ, ಬೆಟ್ಟದ ಹೂವು. ಸರಿಯಾದ ಉತ್ತರ ಬೇಡರ ಕಣ್ಣಪ್ಪ. ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿದ ಬೇಡರ ಕಣ್ಣಪ್ಪ ಚಲನಚಿತ್ರಕ್ಕೆ ಮೊಟ್ಟ ಮೊದಲ ರಾಷ್ಟ್ರ ಪ್ರಶಸ್ತಿ ದೊರಕಿದೆ. ವಿದೇಶದಲ್ಲಿ ಚಿತ್ರೀಕರಣಗೊಂಡ ಕನ್ನಡದ ಮೊದಲ ಚಲನಚಿತ್ರ ಯಾವುದು? ಆಪ್ಷನ್ಸ್: ಕಾಡಿನ ರಾಜ, ಅಮೇರಿಕಾ ಅಮೇರಿಕಾ, ಸಿಂಗಪೂರ್ನಲ್ಲಿ ರಾಜ ಕುಳ್ಳ, ನನ್ನ ಪ್ರೀತಿಯ ಹುಡುಗಿ. ಸರಿಯಾದ ಉತ್ತರ ಸಿಂಗಪೂರ್ನಲ್ಲಿ ರಾಜ ಕುಳ್ಳ. 1 ಲೀಟರ್ ನೀರು ಎಷ್ಟು ಗ್ರಾಂ ತೂಕವಿರುತ್ತದೆ? ಆಪ್ಷನ್ಸ್: 500 ಗ್ರಾಂ, 900 ಗ್ರಾಂ, 700 ಗ್ರಾಂ, 400 ಗ್ರಾಂ. ಸರಿಯಾದ ಉತ್ತರ 900 ಗ್ರಾಂ. ಕುದುರೆಯ ಸರಾಸರಿ ಆಯುಷ್ಯು ಎಷ್ಟು? ಆಪ್ಷನ್ಸ್: 20 ವರ್ಷ, 30 ವರ್ಷ, 16 ವರ್ಷ, 45 ವರ್ಷ. ಸರಿಯಾದ ಉತ್ತರ 20 ವರ್ಷ. ತಿಂಗಳು ತನಕ ಆಹಾರ ನೀರಿಲ್ಲದೆ ಜೀವಿಸಬಲ್ಲ ಪಕ್ಷಿ ಯಾವುದು? ಆಪ್ಷನ್ಸ್: ಹದ್ದು, ನವಿಲು, ಕಾಗೆ, ಪೆಂಗ್ವಿನ್. ಸರಿಯಾದ ಉತ್ತರ ಪೆಂಗ್ವಿನ್. ಚಿತ್ರನಟಿ ವಿನಯ ಪ್ರಸಾದ್ ಅವರ ಜಾತಿ ಧರ್ಮ ಯಾವುದು? ಆಪ್ಷನ್ಸ್: ಲಿಂಗಾಯತ, ವಾಲ್ಮೀಕಿ ನಾಯಕ, ಬ್ರಾಹ್ಮಣ, ಮರಾಠ. ಸರಿಯಾದ ಉತ್ತರ ಬ್ರಾಹ್ಮಣ. ಕಿರುತೆರೆಯಲ್ಲಿ ಅಖಿಲಾಂಡೇಶ್ವರಿ ಎಂಬ ಹೆಸರಿನಿಂದ ಹೆಸರುವಾಸಿಯಾಗಿರುವ ನಟಿ ವಿನಯ ಪ್ರಸಾದ್ ಅವರ ಜಾತಿ ಬ್ರಾಹ್ಮಣ.